ನಾನು ಎಸ್ ಸುಜಾತ, ಮಹಾಜನ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ. ಈಗ ಹೇಳ್ತಾ ಇರ್ತಕ್ಕಂಥ ವಿಷಯ, ಭಾರತ್ ಚಾನಲ್ನವರು ನಡೆಸ್ತಾ ಇರ್ತಕ್ಕಂತಹ ಮನರಂಜನಾ ಕಾರ್ಯಕ್ರಮ, ಹಾಗೆ ದೇಶ ವಿದೇಶಗಳ ಸುದ್ದಿ, ಕ್ರೀಡಾ ಸುದ್ದಿಗಳು, ಹಾಗೆ ಎಲ್ಲ ರೀತಿಯ ಸಾಂಸ್ಕೃತಿಕ ಸುದ್ದಿಗಳನ್ನು ಪ್ರತಿಬಿಂಬಿಸುವ ಕೇಂದ್ರ ಬಿಂದು ಆಗಿದೆ ಭಾರತ್ ಚಾನಲ್. ಈ ಚಾನಲನ್ನು ನಡೆಸ್ತಾ ಇರ್ತಕ್ಕಂತಹ ಕುಮಾರಿ ನಂದಿನಿ ಅವರು ಬಹಳ ಶ್ರಮಪಟ್ಟು ಒಬ್ಬರೇ ಈ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಈ ಚಾನಲ್ ಇನ್ನೂ ಕೂಡ ಉನ್ನತ ಮಟ್ಟದಲ್ಲಿ ಬಿತ್ತರವಾಗಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಇಂದ್ರಾಂಜಲಿ, ಮಹಾಜನ ಪ್ರೌಢಶಾಲೆಯಲ್ಲಿ 2 ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ ಶಿಕ್ಷಕಿಯಾಗಿ. First of all, congratulation Bharat News ಅವ್ರಿಗೆ. ಸೊ ಎಲ್ಲ ಟೀಮ್ ಅವ್ರಿಗೂ ಕೂಡ ಆಲ್ the best. ಇನ್ನೂ ಹೀಗೆ ಮುಂದೆ ತುಂಬ ಚೆನ್ನಾಗಿ ಬರಲಿ ಅಂತ ಹೇಳ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಪ್ರಿಯಾ ಅಂತ. ನಾನು ಮಹಾಜನ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಸತತ 2 ವರ್ಷಗಳಿಂದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀನಿ. ಈ ಭಾರತ್ ನ್ಯೂಸ್ ಚಾನಲ್ನ ಈಗ ನೋಡ್ತಾ ಇರೋದ್ರಿಂದ, ಭಾರತ್ ನ್ಯೂಸ್ ಚಾನಲ್ ಸತತವಾಗಿ 7 ವರ್ಷಗಳಿಂದ ಸತತವಾಗಿ ಎಲ್ಲ ರೀತಿಯ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಏನೇ ನ್ಯೂಸ್ ಇದೆ, ಸೊ ಅದನ್ನೆಲ್ಲನೂ ಪರಿಚಯಿಸ್ಕೊಂಡು ಬಂದಿದೆ. ಸೊ ಆದ್ದರಿಂದ ಈ ಭಾರತ್ ನ್ಯೂಸ್ ಚಾನಲ್ಗೆ ನನ್ನ ಕಡೆಯಿಂದ ಶುಭಾಶಯವನ್ನು ಕೋರುತ್ತಾ, ಇದು ಸತತವಾಗಿ ಹೀಗೇನೆ ಮುಂದೆ ಎಷ್ಟು ವರ್ಷಗಳ ಕಾಲ ಆಗುತ್ತೋ ಅಷ್ಟು ವರ್ಷಗಳ ಕಾಲ ಹೀಗೆ ಸತತವಾಗಿ ಹೋಗಲಿ ಅಂತ ನನ್ನ ಕಡೆಯಿಂದ ಆಶಿಸ್ತೀನಿ.
ನನ್ನ ಹೆಸರು ಶ್ರುತಿ ಅಂತ. ನಾನು ಮಹಾಜನ ಪ್ರೌಢಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಭಾರತ್ ನ್ಯೂಸ್ ಈಗಾಗಲೇ ನೀವು ಕೇಳಿರ್ಬೋದು, ಸತತವಾಗಿ 7 ವರ್ಷದಿಂದ ಅದರ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಸೊ ಇದಕ್ಕೆ 7 ವರ್ಷ ತುಂಬಿದೆ. ಸೊ ನನ್ನ ಕಡೆಯಿಂದ wish you all the best ಅಂತ ಹೇಳ್ತಾ, ಹೀಗೆ ಸತತವಾಗಿ ಮುಂದುವರಿಲಿ ಅಂತ ಕೇಳ್ಕೊತೀನಿ.